ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Pruthvi Jobs YouTube channel. Friends, ನಮ್ಮ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. SSC ಕಡೆಯಿಂದ ಮತ್ತೊಂದು ಬೃಹತ್ ನೇಮಕಾತಿ ಆರಂಭವಾಗಿದೆ. ಇಲ್ಲಿ SSLC pass ಆದವರಿಗೆ Constable, ಆಮೇಲೆ ರೈಫಲ್ ಮ್ಯಾನು, ಆಮೇಲೆ ಸಿಪಾಯಿ ಹುದ್ದೆಗಳನ್ನು ಅರ್ಜಿ ಕರೆದಿದ್ದಾರೆ. ಈ ಹುದ್ದೆಗಳಿಗೆ SLC pass ಆಗಿರಬೇಕು. ಪುರುಷ ಮತ್ತು ಮಹಿಳೆಯರು ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇದು ಆಲ್ ಇಂಡಿಯಾ ತುಂಬ ಇರತಕ್ಕಂಥ ಒಂದು ನೇಮಕಾತಿ ಆಗಿದೆ. ಇವಾಗ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ನಿಮಗೆ ಈ ವಿಡಿಯೋದಲ್ಲಿ ಇಲ್ಲಿ ಬಂದಿರತಕ್ಕ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಹಾಗೂ CSC ಬಗ್ಗೆ, ಜಾಬ್ ಬಗ್ಗೆ, ಸರ್ಕಾರಿ ಇತರ ಮಾಹಿತಿ ಕೂಡ ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗೋಣ ಇವಾಗ. ನೋಡಿ ಫ್ರೆಂಡ್ಸ್, ಇದು SSCದ ಅಫಿಷಿಯಲ್ Website ಇದೆ. ಇಲ್ಲಿರ್ತಕ್ಕಂಥ ಮಾಹಿತಿ ಆಗಿದೆ. ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ ವೇಕೆನ್ಸಿ ಅಂತ, Constable GD, Central Armed Force, CISF, SSB ಹಲವಾರು ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ Central Armed Force, CISF, SS Rifle Man, Assam Rifle ಅಂತ ಹಲವಾರು ಹುದ್ದೆ ಕೊಟ್ಟಿದ್ದಾರೆ. ಇಲ್ಲಿ ಇದು ಮಾಹಿತಿ ಬಂದಿದೆ. ಇಲ್ಲಿ PDF ಕೂಡ ಕೊಟ್ಟಿದ್ದಾರೆ. ಅದು ಸುಮಾರು ಪೇಜ್ PDF ಇದೆ. ಹಾಗೂ ಇದ್ರ ಬಗ್ಗೆ ಮಾಹಿತಿಯನ್ನು ನೋಡೋಣ. ಇಲ್ಲಿ ಈಗ ನೋಡಿ, ಈ ರೀತಿ ಮಾಹಿತಿ ಬಂದಿದೆ. SSC Recruitment 2024 ಇಲ್ಲಿ ಟೋಟಲಾಗಿ 39,481 Constable, ರೈಫಲ್ ಮ್ಯಾನು, ಆಮೇಲೆ ಸಿಪಾಯಿ ವೇಕೆನ್ಸಿ ಅಂತ ಕೊಟ್ಟಿದ್ದಾರೆ. ಈ ಹುದ್ದೆಗಳಿಗೆ SLC pass ಅವರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. SSC vacancy notification ಕೊಟ್ಟಿದ್ದಾರೆ. ಇಲಾಖೆ ಹೆಸರು ಬಂದ್ಬಿಟ್ಟು ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಆಗಿರುತ್ತದೆ, ಅಂದರೆ SSC ನೇಮಕಾತಿ ಆಗಿರುತ್ತದೆ. ಇಲ್ಲಿ ಒಟ್ಟು ಹುದ್ದೆಗಳು ಬಂದ್ಬಿಟ್ಟು 39,481 ಹುದ್ದೆ ಆಗಿವೆ. ಉದ್ಯೋಗ ಸ್ಥಳ ಆಲ್ ಇಂಡಿಯಾ ತುಂಬ ಇರತಕ್ಕಂಥ ನೇಮಕಾತಿ ಆಗಿದೆ. ಪೋಸ್ಟ್ಗಳ ಹೆಸರು Constable, ರೈಫಲ್ ಮ್ಯಾನು, ಸಿಪಾಯಿ ಹುದ್ದೆಗಳಾಗಿವೆ. ಸ್ಯಾಲ್ರಿ ಇವರಿಗೆ 18,000ದಿಂದ 69,100 ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ಇನ್ನು ಈ ಹುದ್ದೆಗಳ ವೇಕೆನ್ಸಿ ಡೀಟೇಲ್ಸ್ ನೋಡ್ಬೇಕಾದ್ರೆ ಎಲ್ಲೆಲ್ಲಿ ಎಷ್ಟೆಷ್ಟು ಖಾಲಿ ಕೊಟ್ಟಿದ್ದಾರೆ, ಇಲ್ಲಿ ಯಾವ್ಯಾವ ಪೋಸ್ಟಲ್ಲಿ ಕೊಟ್ಟಿದ್ದಾರೆ ಮತ್ತು ನಂಬರ್ ಆಫ್ ಪೋಸ್ಟ್ ಕೊಟ್ಟಿದ್ದಾರೆ. ಮೊದಲನೇದಾಗಿ BSFದಲ್ಲಿ 15,654 ಹುದ್ದೆ ಖಾಲಿವೆ. CISFದಲ್ಲಿ 7,145 ಹುದ್ದೆ ಖಾಲಿವೆ. CRPFನಲ್ಲಿ 11,541 ಹುದ್ದೆ ಖಾಲಿವೆ. SSBಯಲ್ಲಿ 819 ಹುದ್ದೆ ಖಾಲಿವೆ. ITBPನಲ್ಲಿ 3,500 ಹುದ್ದೆ ಖಾಲಿವೆ. ARದಲ್ಲಿ 1,248 ಹುದ್ದೆ ಖಾಲಿವೆ. ಅದೇ ರೀತಿ SSFದಲ್ಲಿ 35 ಹುದ್ದೆ ಖಾಲಿವೆ. NCBಯಲ್ಲಿ 22 ಹುದ್ದೆ ಖಾಲಿವೆ. ಟೋಟಲಾಗಿ 39,481 ಹುದ್ದೆ ಖಾಲಿವೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಈ ಹುದ್ದೆಗೆ ಅಪ್ಲೈ ಮಾಡಬೇಕಾದ್ರೆ ಕನಿಷ್ಠ SLC pass ಆಗಿರ್ಬೇಕಂತ ಕೊಟ್ಟಿದ್ದಾರೆ. ಇನ್ನು ವಯೋಮಿತಿ ನೋಡಬೇಕಾದ್ರೆ 18ರಿಂದ 23 ವರ್ಷ ಇರಬೇಕಾಗತ್ತೆ. ಅದು 1 ಜನವರಿ 2025ರಂತೆ. ಇಲ್ಲಿ ಕೆಳಗಡೆ ವಯೋಮಿತಿ ಸಡಿಲಿಕೆ ಕೂಡ ಇರುತ್ತದೆ. ಮತ್ತು SC ST ಅವರಿಗೆ 3 ವರ್ಷ, ಸಾರಿ 5 ವರ್ಷ ಸಡಿಲಿಕೆ ಇರುತ್ತದೆ. ಎಕ್ಸ್ ಸರ್ವಿಸ್ ಮ್ಯಾನ್ OBC ಅವರಿಗೆ 3 ವರ್ಷ ಸಡಿಲಿಕೆ ಕೊಟ್ಟಿರ್ತಾರೆ. ಅಂದರೆ 25ರಿಂದ 23ರಿಂದ 25, 28ರವರೆಗೆ ವಯೋಮಿತಿ ಬರುತ್ತೆ ಅದು. ಇನ್ನು ಅಪ್ಲಿಕೇಶನ್ ಫೀಸ್ ಬಂದ್ಬಿಟ್ಟು SC ST ex service ಯಾವುದೇ ರೀತಿ ಫೀಸ್ ಇಲ್ಲ. ಎಲ್ಲ ಕ್ಯಾಂಡಿಡೇಟ್ಗೆ, ಇತರೆ ಅಭ್ಯರ್ಥಿಗಳಿಗೆ 100 ರೂಪಾಯಿ ಶುಲ್ಕವಿದೆ. ಪೇಮೆಂಟ್ ಮಾಡೋ ವಿಧಾನ ಆನ್ಲೈನ್ ಮೂಲಕ ಆಗಿರ್ತದೆ. ಇನ್ನು ಇಲ್ಲಿ ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಇರುತ್ತೆ ಅಂದರೆ, ಮೊದಲನೇದಾಗಿ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರ್ತವೆ, CBT exam, physical standard test ಇರ್ತದೆ, ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಇರ್ತದೆ, ಮೆಡಿಕಲ್ ಎಕ್ಸಾಮಿನೇಷನ್ ಟೆಸ್ಟ್ ಇರ್ತದೆ. ಆಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮೂಲಕ ಆಯ್ಕೆ ಮಾಡ್ತೀನಿ ಅಂತ ಕೊಟ್ಟಿದ್ದಾರೆ. ಇನ್ನು ಈ ಹುದ್ದೆಗೆ ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಇಲ್ಲಿ ಸ್ಯಾಲ್ರಿ ಯಾವ ರೀತಿ ಇರುತ್ತೆ ಅಂದರೆ, Constable GD ಮತ್ತು ರೈಫಲ್ಮನ್ ಹುದ್ದೆಗಳಿಗೆ 21,700ರಿಂದ 69,100 ರೂಪಾಯಿ ಪರ್ ಮಂತ್ ಇರುತ್ತೆ. ಇನ್ನು ಸಿಪಾಯಿ ಹುದ್ದೆಗಳಿಗೆ 18,000ರಿಂದ 56,900 ರೂಪಾಯಿ ಪರ್ ಮಂತ್ ಇರುತ್ತೆ. ಇಲ್ಲಿ ಕೆಳಗಡೆ ಡೇಟ್ ಕೂಡ ಕೊಟ್ಟಿದ್ದಾರೆ. ಸ್ಟಾರ್ಟ್ ಡೇಟ್ ಅಪ್ಲೈ ಆನ್ಲೈನ್ 5/9/2024ರಿಂದ, ಅಂದರೆ ನಿನ್ನೆಯಿಂದ ಅರ್ಜಿ ಆರಂಭವಾಗಿದೆ. ಲಾಸ್ಟ್ ಡೇಟು 14 ಅಕ್ಟೋಬರ್ 2024 ಆಗಿದೆ. ಅಷ್ಟೊಳಗೆ ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಇನ್ನು last date of making payment, payment ಮಾಡೋ ಕೊನೆಯ ದಿನಾಂಕ 15 ಅಕ್ಟೋಬರ್ 2024 ಆಗಿರ್ತದೆ. ಇಲ್ಲಿ date of individual application form the correction including online payment correction, ಅಂದರೆ ನೀವು ಅಪ್ಲೈ ಹಾಕಿದ ನಂತರ ಏನಾದ್ರು ನಿಮ್ಮ ತಿದ್ದುಪಡಿ ಅಥವಾ ಕರೆಕ್ಷನ್ ಮಾಡ್ಕೋಬೇಕಾದ್ರೆ 5ರಿಂದ 7 ನವಂಬರ್ವರೆಗೆ ಅವಕಾಶ ಕೊಟ್ಟಿರ್ತಾರೆ. ಅಥವಾ ಅಷ್ಟೊಳಗೆ ತಿದ್ದುಪಡಿ ಮಾಡ್ಕೋಬೋದು. ಇನ್ನು ಎಕ್ಸಾಮ್ ಶೆಡ್ಯೂಲ್ ಯಾವ ರೀತಿ ಅಂದರೆ, ಜನವರಿ ಅಥವಾ ಫೆಬ್ರವರಿಯಲ್ಲಿ ಎಕ್ಸಾಮ್ ಶೆಡ್ಯೂಲ್ ಕೊಡ್ತಂದು ಕೊಟ್ಟಿದ್ದಾರೆ. ಇದಿಷ್ಟು ಮಾಹಿತಿ ಅನ್ಬೋದು. ಹಾಗೆ ಇಲ್ಲಿ ಕೆಳಗಡೆ ಇಲ್ಲಿ PDF ಕೂಡ ಕೊಟ್ಟಿದ್ದಾರೆ. ಇದು 73 ಪೇಜ್ PDF ಇದೆ. ಈ PDF ನಮ್ಮ ವಾಟ್ಸಪ್ಪು, ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ಶೇರ್ ಮಾಡಿರ್ತೇನೆ. ತಾವು ಅದನ್ನು ನೋಡ್ಕೊಂಡು ಅರ್ಜಿ ಸಲ್ಲಿಸ್ಬೋದು. ಇಲ್ಲಿ ತಾವು ನೋಡ್ಬೋದು, ಟೋಟಲಾಗಿ ಪೋಸ್ಟ್ ಕೂಡ ಕೊಟ್ಟಿದ್ದಾರೆ, ಎಷ್ಟೆಷ್ಟು ಖಾಲಿ ಇದೆ ಅಂತ ಸ್ವಲ್ಪ ತೋರಿಸ್ತೀನಿ. ಇಲ್ಲಿ ನೋಡಿ, ಟೋಟಲ್ ಬೇಕಷ್ಟೇ ವೇಕೆನ್ಸಿ 39,481 ಖಾಲಿವೆ. BSF, CISFನಲ್ಲಿ CRPF, SSB, ITBP, AR, SSF, NCB ಕೊಟ್ಟಿದ್ದಾರೆ. ಪುರುಷರಿಗೆ ಟೋಟಲಾಗಿ 15,094 ಹುದ್ದೆ ಖಾಲಿವೆ. ಮಹಿಳೆಯರಿಗೆ ಟೋಟಲಾಗಿ 3,869 ಪೋಸ್ಟ್ ಖಾಲಿವೆ. ಇಲ್ಲಿ SC, ST, OBC, EWS, general ಕೊಟ್ಟಿದ್ದಾರೆ. ನೀವು ಯಾವ ಕೆಟಗರಿ ನಿಮ್ಮದು ಇದಿರುತ್ತೆ, ಅದು ಯಾವ್ಯಾವುದಲ್ಲಿ ಎಷ್ಟು ಪೋಸ್ಟ್ ಖಾಲಿ ನೋಡ್ಕೋಬೇಕಾದ್ರೆ ಮೊದಲಿಗೆ ಈ ಕಾಲಮ್ ನೋಡ್ಕೊಳ್ಳಿ. ನೋಡ್ಕೊಂಡು ಆಮೇಲೆ ನೀವು ಯಾವ ಹುದ್ದೆಗೆ ಅಪ್ಲೈ ಮಾಡ್ಬೇಕಂತ ಕರೆಕ್ಟ್ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಹಾಗೆ ಇಲ್ಲಿ ಎಲ್ಲ ಮಾಹಿತಿಯನ್ನು ಕ್ಲಿಯರ್ ಕೊಟ್ಟಿದ್ದಾರೆ. ಒಂದ್ಸಾರಿ PDF ಇರ್ತಕ್ಕಂಥ ಮಾಹಿತಿ ತಾವು ಓದ್ಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಇವಾಗ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ಔಟ್ ಆಫ್ ಅಂತ ಈಗ ಆಲ್ಮೋಸ್ಟ್ ಆಲ್ ತಮಗೆಲ್ಲ ಗೊತ್ತಿರುತ್ತೆ ಹೇಗೆ ಸಲ್ಲಿಸಬೇಕಂತ. ಇಲ್ಲಿ SSC ಪೋರ್ಟಲ್ನ ಹೋಗಿ ತಾವು ರಿಜಿಸ್ಟರ್ ಮಾಡ್ಕೊಂಡು ಅರ್ಜಿ ಸಲ್ಲಿಸಬೇಕಾಗತ್ತೆ. ಹೊಸಾಗಿ ಅಪ್ಲೈ ಮಾಡ್ತಾಯಿದ್ರೆ ಇಲ್ಲಿ ನ್ಯೂ ರಿಜಿಸ್ಟರ್ ಅಂತ ಕಾಣ್ತಾ ಇದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡ್ಕೊಂಡು ಇದು ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ರಿಜಿಸ್ಟರ್ ಮಾಡ್ಕೊಂಡು ಇದರಿಂದ ಅರ್ಜಿಯನ್ನು ಸಲ್ಲಿಸುವ ಆನ್ಲೈನ್ ಮೂಲಕ. ಈ ರೀತಿ ಸ್ಟೆಪ್ ಬರುತ್ತೆ. ನಾವು ಹಲವಾರು ವಿಡಿಯೋದಲ್ಲಿ ಹೇಳಿದ್ದೀನಿ ಹೇಗೆ ರಿಜಿಸ್ಟರ್ ಮಾಡ್ಕೋಬೇಕಂತ. ಆ ಹಿಂದಿನ ವಿಡಿಯೋ ಬೇಕಾದ್ರೆ ತೆಗೆದು ನೋಡ್ಕೋಬೋದು. ಹೀಗೆ ರಿಜಿಸ್ಟರ್ ಮಾಡ್ಕೊಂಡು ಇಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ರಿಜಿಸ್ಟರ್ ಮಾಡ್ಕೊಂಡು ಆಮೇಲೆ ನಿಮ್ಮ ಯೂಸರ್ ID, password ಬರುತ್ತೆ. ಆನಂತರ ಲಾಗಿನ್ ಮಾಡಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಇದೊಂದು SSC ಕಡೆ ಬಂದಂಥ ಬೃಹತ್ ನೇಮಕಾತಿ ಬಗ್ಗೆ ಸಣ್ಣ ಮಾಹಿತಿ ಹೇಳಿದ್ದೀನಿ. ತಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ಹಾಗೆಯೇ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿಯಲ್ಲಿ ಯಾರು SSLC ಇದ್ದರು ಮುಗಿಸಿದರಿದ್ದರೆ ಅವರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಇನ್ನೂ ಅರ್ಜಿ ಸಲ್ಲಿಸೋ ಟೈಮ್ ಇದೆ. ಆಲ್ಮೋಸ್ಟ್ ಆಲ್ ಎಲ್ಲರೂ ಸಹ ಅರ್ಜಿ ಹಾಕ್ತಾಯಿದ್ದಾರೆ. ಇವಾಗ ಸರಿಯಾಗಿ ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.